ವೀಕ್ಷಕರೇ, ಇವತ್ತಿನ ದಿನ ಸ್ತ್ರೀ ಸಂಭೋಗ ವಶೀಕರಣ ವಿದ್ಯೆಯನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ನಿಮ್ಮ ಜೊತೆ ಬರಬೇಕು, ಆಯಿತಾ? ನೀವು ಹೇಳ್ದಂಗೆ ಕೇಳಬೇಕು. ನಿಮ್ಮ ಜೊತೆ ಒಂದು ಲೈಂಗಿಕ ವಿಚಾರದಲ್ಲಿ ಅವರು ನಿಮ್ಮ ಮುಂದೆ ಬರಬೇಕು, ಆಯಿತಾ? ಎಷ್ಟೋ ತಿಂಗಳುಗಳಿಂದ ಅವ್ರನ್ನ ಇಷ್ಟಪಟ್ಟಿರ್ತೀರ, ಆಯಿತಾ? ಅವ್ರ ಜೊತೆ ನೀವು ಸೇರಬೇಕು ಅಂದ್ಕೊಂಡಿರ್ತೀರ, ಅದು ಯಾವುದೇ ಕಾರಣಕ್ಕೂ ಅದು ನಿಮ್ಮ ಕೈಯಿಂದ ಪ್ರಯತ್ನ ಆಗ್ತಾ ಇಲ್ಲ, ಆಯ್ತಾ ವೀಕ್ಷಕರೇ? ಆ ರೀತಿಲಿ ಇದ್ರೆ ಕೇವಲ ಈ ಒಂದು ವಿಧಾನವನ್ನು ಮಾಡಿ ವೀಕ್ಷಕರೇ, 100% ಅವರಾಗೆ ಅವರು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ, ಆಯ್ತಾ? ಮತ್ತೆ ನಿಮ್ಮ ಒಂದು ಗಂಡ ಹೆಂಡತಿ ಮಧ್ಯೆ ಸಮಸ್ಯೆದಲ್ಲಿದ್ದರೆ, ಆಯ್ತಾ ವೀಕ್ಷಕರೇ, ಮದುವೆ ಆಗಿ 2-3 ವರ್ಷ ಆದ್ರೂ ಮಿಸ್ಸಸ್ಸು ನಮ್ಮ ಜೊತೆ ಬರ್ತಾ ಇಲ್ಲ, ಒಂದು ಲೈಂಗಿಕ ವಿಚಾರದಲ್ಲಿ ಅವರು ಬರ್ತಾ ಇಲ್ಲ ಅನ್ನೋ ರೀತಿ ಏನಾದರೂ ಇದ್ರೆ ವೀಕ್ಷಕರೇ, ಕೇವಲ ಒಂದು ಈ ಒಂದು ಗೊಂಬೆಯಿಂದ ವೀಕ್ಷಕರೇ, ಈ ಒಂದು ಮರದ ಗೊಂಬೆಯಿಂದ ನೀವು ಅವ್ರನ್ನ ಸಂಭೋಗ ವಶೀಕರಣ ಮಾಡ್ಕೋಬಹುದು ವೀಕ್ಷಕರೇ, ಆಯ್ತಾ? ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಅನ್ನು ಒತ್ತಿ. ಓಕೆ ವೀಕ್ಷಕರೇ, ವಶೀಕರಣ ಆಯ್ತಾ ವೀಕ್ಷಕರೇ? ನೀವು ಇಷ್ಟಪಟ್ಟಿರ್ತೀರಾ, ಎಲ್ಲ ಮಾತುಕತೆ ಎಲ್ಲ ಚೆನ್ನಾಗಿ ಇರುತ್ತೆ, ಆದ್ರೆ ನಿಮ್ಮ ಜೊತೆ ಒಂದು ಲೈಂಗಿಕವಾಗಿ ನಿಮ್ಮ ಜೊತೆ ಹಂಚ್ಕೊಳ್ಳೋದಿಲ್ಲ, ಆಯ್ತಾ? ಆ ರೀತಿಲಿದ್ರೆ ಈ ಒಂದು ವಿಧಾನವನ್ನು ಮಾಡಿ, ಆಯ್ತಾ ವೀಕ್ಷಕರೇ? ಒಂದು ಗಂಡ ಹೆಂಡತಿ ಮಧ್ಯದಲ್ಲಿ ಸಂಸಾರದಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಆಯ್ತಾ? ನೀವು ಒಂದು ಮಾತುಕತೆ ಆಗಿರ್ಬೋದು, ಮನೆಯಲ್ಲಿ ಸಂಸಾರದಲ್ಲಿ ಎಲ್ಲ ರೀತಿಯಿಂದ ಸುಖವಾಗಿ ಇರ್ತೀರಾ. ಆದರೆ ನಿಮ್ಮ ಮಿಸ್ಸಸ್ಸು ನಿಮಗೆ ಒಂದು ಲೈಂಗಿಕ ವಿಚಾರದಲ್ಲಿ ನಿಮ್ಮ ಹತ್ರ ಬರ್ತಾ ಇಲ್ಲ, ಏನೇ ನಾನು ಪ್ರಯತ್ನ ಮಾಡಿದ್ರು ಮದುವೆ ಆಗಿ 3-4 ವರ್ಷ ಆದ್ರೂ ಅವರು ನಮ್ಮ ಹತ್ರ ಸರಿಯಾಗಿ ಇಲ್ಲ ಅನ್ನೋದಿದ್ರೆ ವೀಕ್ಷಕರೇ, ಈ ಒಂದು ವಿಧಾನವನ್ನು ಮಾಡಿ 100% ಇದು ಸಕ್ಸಸ್ ಆಗೇ ಆಗುತ್ತೆ ವೀಕ್ಷಕರೇ. ಬನ್ನಿ, ಈ ವಿಧಾನವನ್ನು ಯಾವ ರೀತಿಯಲ್ಲಿ ಮಾಡಬಹುದು ಎಂಬುದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ, ಈ ಒಂದು ಗೊಂಬೆಯ ಮೇಲೆ ವೀಕ್ಷಕರೇ, ಈ ಒಂದು ಗೊಂಬೆಯ ಮೇಲೆ ನೀವು ಇಷ್ಟಪಟ್ಟಿರುವಂತಹ ಒಂದು ಸ್ತ್ರೀಯ, ಅಂದ್ರೆ ಸ್ತ್ರೀಯ ಹೆಸರು ಬರೀಬೇಕಾಗುತ್ತೆ, ಆಯ್ತಾ ವೀಕ್ಷಕರೇ? ನಾನು ಎಕ್ಸಾಂಪಲ್ ಆಗಿ ವೀಕ್ಷಕರೇ ಕುಸುಮ ಅನ್ನೋ ಹೆಸರು ತಗೊಂತಾ ಇದ್ದೀನಿ ವೀಕ್ಷಕರೇ. ಎಕ್ಸಾಂಪಲ್ ಆಗಿ ನೋಡಿ, ಕುಸುಮ ಅಂತ ನಾನು ತಗೊಂತಾ ಇದ್ದೀನಿ. ಈ ರೀತಿಲಿ ಬರೀಬೇಕಾಗುತ್ತೆ ವೀಕ್ಷಕರೇ. ನೀವು ನೋಡಿ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಸಂಪೂರ್ಣವಾಗಿ ನೀವು ಬರೀಬೇಕಾಗುತ್ತೆ. ನೀವು ಇಷ್ಟಪಟ್ಟಿರುವಂಥ ಸ್ತ್ರೀಯ ಹೆಸರು, ಅಥವಾ ನೀವು ಮದುವೆ ಆಗಿಬಿಟ್ಟು ಬೇರೆ ಒಂದು ಸ್ತ್ರೀನ ಇಷ್ಟಪಟ್ಟಿರ್ತೀರಾ, ಒಂದು ಲೈಂಗಿಕ ವಿಚಾರವಾಗಿ ಸಂಭೋಗ ವಿಚಾರದಲ್ಲಿ ಬೇರೆ ಒಂದು ಸ್ತ್ರೀನ ಇಷ್ಟಪಟ್ಟಿರ್ತೀರಾ, ಆ ಒಂದು ಸ್ತ್ರೀ ನಮ್ಗೆ ಆಗಬೇಕು, ನಾನು ಹೇಳ್ದಂಗೆ ಕೇಳಬೇಕು, ಆ ರೀತಿಲಿ ಇದ್ರೆ ನೀವು ಮಾಡ್ಕೋಬೋದು ವೀಕ್ಷಕರೇ, ಆಯ್ತಾ? ಈ ರೀತಿಲಿ ನೀವು ಬರ್ದಾದ ನಂತರ ವೀಕ್ಷಕರೇ, ಇದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಹೇಳುವಂತಹ ಒಂದು ಮಂತ್ರವನ್ನು ನೀವು 51 ಬಾರಿ ಹೇಳಬೇಕಾಗುತ್ತೆ ವೀಕ್ಷಕರೇ, ಆಯ್ತಾ ವೀಕ್ಷಕರೇ? ಈ ಒಂದು ಮಂತ್ರವನ್ನು ನೀವು ಹೇಳಬೇಕಂದ್ರೆ ವೀಕ್ಷಕರೇ, ಹೇಳಬೇಕಾದ್ರೆ ನೀವು ಅರಿಶಿನ ಕುಂಕುಮ ತಗೊಂಡು ಅದರ ಮೇಲೆ ಹಾಕಬೇಕಾಗುತ್ತೆ ವೀಕ್ಷಕರೇ, ಆಯ್ತಾ? ಅದು ಯಾವ ರೀತಿಲಿ ಅಂತ ಹೇಳಿದ್ರೆ ವೀಕ್ಷಕರೇ, ಅರಿಶಿಣ ಮತ್ತು ಕುಂಕುಮ, ಆಯ್ತಾ ವೀಕ್ಷಕರೇ? ಈ ಒಂದು ಅರಿಶಿಣ ಮತ್ತು ಕುಂಕುಮದಿಂದ ಇದರ ಮೇಲೆ ನೀವು ಹಾಕಬೇಕಾಗುತ್ತೆ, ಆಯ್ತಾ? ಮಂತ್ರ ಹೇಳ್ಕೊಂಡು ನೀವು ಹಾಕಬೇಕಾಗುತ್ತೆ ವೀಕ್ಷಕರೇ. ಯಾವ ಮಂತ್ರ ಅಂತ ಹೇಳಿದ್ರೆ ವೀಕ್ಷಕರೇ, ಓಂ ನಮೋ ಜಮಿನಿ ಅಷ್ಟಯಿನಿ ಮೋಹಿನಿ. ನೀವು ಇಷ್ಟಪಟ್ಟಿರೋ ಒಂದು ಹೆಸರು ತಗೋಬೇಕು ಈಗ ಮಧ್ಯದಲ್ಲಿ. ಅಂದರೆ ನಾನು ಎಕ್ಸಾಂಪಲ್ ಆಗಿ ಕುಸುಮ ಅಂತ ತಗೊಂಡಿದ್ದೀನಿ ವೀಕ್ಷಕರೇ. ಈಗ ಸಂಪೂರ್ಣವಾಗಿ ನಿಮಗೆ ಮಂತ್ರ ಹೇಳ್ತಾ ಇದ್ದೀನಿ ನೋಡಿ. ಓಂ ನಮೋ ಜಮಿನಿ ಅಷ್ಟಮಿನಿ ಮೋಹಿನಿ ಕುಸುಮ ಕುರು ವಶಂ ಸ್ವಾಹ. ಈ ರೀತಿಯಲ್ಲಿ ಈ ಒಂದು ಮಂತ್ರವನ್ನು ನೀವು 51 ಬಾರಿ ನೀವು ಹೇಳಬೇಕಾಗುತ್ತೆ ವೀಕ್ಷಕರೇ, ಆಯ್ತಾ? ನೀವು 51 ಬಾರಿನೂ ನೀವು ಹೇಳಬೇಕಂತ ಹೇಳಿದ್ರೆ ವೀಕ್ಷಕರೇ, ಈ ಒಂದು ಅರಿಶಿಣ ಮತ್ತು ಕುಂಕುಮವನ್ನು ಇದರ ಮೇಲೆ ಸಂಪೂರ್ಣವಾಗಿ ಈ ರೀತಿಯಲ್ಲಿ ಹಾಕಬೇಕಾಗುತ್ತೆ ವೀಕ್ಷಕರೇ, ಆಯ್ತಾ? ಸಂಪೂರ್ಣವಾಗಿ ನಾನು ಹೇಳುವಂತಹ ಒಂದು ಮಂತ್ರವನ್ನು 51 ಬಾರಿ ವೀಕ್ಷಕರೇ ಈ ರೀತಿಯಲ್ಲಿ ಅರಿಶಿಣ ಆದ ನಂತರ ಕುಂಕುಮ, ಕುಂಕುಮ ಆದ ನಂತರ ಅರಿಶಿಣ, ಈ ರೀತಿಯಲ್ಲಿ ನಾನು ಹೇಳಿರುವಂತಹ ಒಂದು ಮಂತ್ರವನ್ನು 51 ಬಾರಿ ನೀವು ಹೇಳಬೇಕು ವೀಕ್ಷಕರೇ, ಆಯ್ತಾ? 51 ಬಾರಿ ಹೇಳಿದ ನಂತರ ವೀಕ್ಷಕರೇ, ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಗೊಂಬೆನ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ವೀಕ್ಷಕರೇ, ಹರಿಯೋ ನದಿಯಲ್ಲಿ, ಆಯ್ತಾ ವೀಕ್ಷಕರೇ, ಹರಿಯೋ ನದಿಯಲ್ಲಿ ಸಂಪೂರ್ಣವಾಗಿ ಇದನ್ನ ಒಂದು ಬಾಳೆ ಎಲೆ, ಆಯ್ತಾ ವೀಕ್ಷಕರೇ, ಒಂದು ಬಾಳೆ ಎಲೆ, ಅದರ ಮೇಲೆ ಅಕ್ಕಿ, ಆಯ್ತಾ ವೀಕ್ಷಕರೇ, ಅಕ್ಕಿ, ಆಯ್ತಾ? ಅಕ್ಕಿ ಆದ್ಮೇಲೆ ಇದನ್ನ ಇದು ಇಡಿಬೇಕಾಗುತ್ತೆ ಅದ್ರ ಮೇಲೆ, ಆಯ್ತಾ? ಬಾಳೆ ಎಲೆ ಮೇಲೆ ಅಕ್ಕಿ ಹಾಕ್ಬಿಟ್ಟು ಈ ಗೊಂಬೆಯನ್ನು ಇಟ್ಬಿಟ್ಟು, ಆಯ್ತಾ ವೀಕ್ಷಕರೇ, ನದಿಯಲ್ಲಿ ಬಿಡಬೇಕಾಗುತ್ತೆ. ಹರಿಯುವಂತಹ ಒಂದು ನದಿಯಲ್ಲಿ ನೀವು ಇದನ್ನ ಬಿಡಬೇಕಾಗುತ್ತೆ, ಆಯ್ತಾ ವೀಕ್ಷಕರೇ? ಇದು ಬಿಟ್ಟ ಆದ ನಂತರ ಏನಾಗುತ್ತೆ ವೀಕ್ಷಕರೇ, ನೀವು ಚಮತ್ಕಾರ ನೀವು ಕಣ್ಣಿಂದ ನೋಡಿ ನಂಬಕ್ಕೆ ಆಗೋದಿಲ್ಲ, ಆಯ್ತಾ? ಆ ರೀತಿಯಲ್ಲಿ ಆದಂತಹ ಒಂದು ಚಮತ್ಕಾರ ವಿಸ್ಮಯನೇ ನಡೆದೋಗುತ್ತೆ ನಿಮ್ಮ ಲೈಫಲ್ಲಿ, ಆಯ್ತಾ? ಅವರಾಗೆ ಅವರು ಕರೆದು ನಿಮ್ಮ ಹತ್ರ ಸಂಭೋಗ ಒಂದು ವಶೀಕರಣ ರೀತಿಯಲ್ಲಿ ವಶ ಆಗ್ತಾರೆ ನಿಮಗೆ, ಆಯ್ತಾ ವೀಕ್ಷಕರೇ? ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.